ತಡವಾಗಿ ನಿಮ್ಮನ್ನು ಭೇಟಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ನಿಮ್ಮೆಲ್ಲರ ವಿಶ್ವಾಸ ನಮ್ಮ ಮೇಲೆ ಇರಲಿ ಮತ್ತು ವಿಷಾದ ಅಂತ ಏನು ಹೇಳಲಿಕ್ಕೆ ಹೋಗೋದಿಲ್ಲ. ನಾವು ಎಲ್ಲ ಕಾರ್ಯದ ಮೇಲೆ ಇದ್ದು ಅದಕ್ಕೋಸ್ಕರ ಸಮಯ ಆಗಿದೆ. ನೀವೆಲ್ಲರೂ ಕೂಡ ಮೊದಲಿಂದಲೂ ಸಹಕಾರ ಇದ್ದೇ ಇದೆ, ಇವತ್ತು ಕೂಡ ಸಹಕರಿಸ್ತೀವಿ ಅಂತೇಳಿ ಮನವಿ ಮಾಡ್ತೇವೆ. ನಮ್ಮ ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ ಮಹಾದೇವಪ್ಪನವರು ಹಾಗೂ ವೆಂಕಟೇಶ್ರವರು ಸಚಿವರು ಮತ್ತು ಬೋಸರಾಜು ಅವರು ಕೂಡ ಬಂದಿದ್ದಾರೆ. ಜೊತೆಯಲ್ಲಿ ನಮ್ಮ ಯತೀಂದ್ರರವರು ಕೂಡ ವಿಧಾನ ಪರಿಷತ್ತಿನ ಸದಸ್ಯರು, ನಮ್ಮ ಶಿವಲಿಂಗೇಗೌಡರು ಲೋಕಸಭಾ ಸದಸ್ಯರಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೇಯಸ್ ಪಟೇಲ್ ಅವರು ಹಾಗೂ ಮೈಸೂರಿನ ಅಭ್ಯರ್ಥಿಯಾಗಿದ್ದಂತಹ ಸನ್ಮಾನ್ಯ ಲಕ್ಷ್ಮಣ್ರವರು, ಶಿವಣ್ಣವರು ಮತ್ತು ಇತರ ಎಲ್ಲ ಮುಖಂಡರುಗಳಿದ್ದಾರೆ. ಕುರ್ಚಿಗಳು ಹಾಕಿಲ್ಲ. ಶಿವರಾಮ್, ನೀವೆಲ್ಲ ಕುರ್ಚಿ ಹಾಕೊಂಡು ಕೂತ್ಕೊಳ್ಳಪ್ಪ. ಹಾಂ, ಕುರ್ಚಿ ಇಲ್ಲ ಅಂದ್ರೆ ನಾವೇನು? ಹೀಗಾಗಿ ಅವರ ಯಾರ್ಯಾರು ಕುರ್ಚಿ ಸಿಕ್ಕಿಲ್ಲ ಅವರೆಲ್ಲರಿಗೂ ಕೂಡ ಅವ್ರ ಕ್ಷಮೆ ಇರಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ಇವತ್ತು 3 ಉಪ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಪಕ್ಷ ಅಭೂತಪೂರ್ವವಾದಂತಹ ಜಯಭೇರಿಯನ್ನು ಗಳಿಸಿದೆ. ಈ ಒಂದು ಸಂತೋಷದ ಸಂಗತಿಯನ್ನು ನಿಮಗೆಲ್ಲ ಗೊತ್ತಿದೆ, ನನಗೂ ಗೊತ್ತಿದೆ. ಆದರೆ ಆ ಸಂತೋಷವನ್ನು ಎಲ್ಲ ನಿಮ್ಮ ಜೊತೆಯಲ್ಲಿ ಹಂಚ್ಕೊಳ್ಳಿಕ್ಕೆ ನಮಗೆಲ್ರಿಗೂ ಕೂಡ ಭಾಳ ಹರ್ಷ ಆಗುತ್ತೆ ಅಂತಕ್ಕಂಥದ್ದು. ಮತ್ತು ಈ ಚುನಾವಣೆಯಲ್ಲಿ ಏನು ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಶಿವಕುಮಾರ್ ಅವರು, ಇವರ ಎಲ್ರಿಗೂ ಕೂಡ ಈ ಚುನಾವಣೆಯ ಫಲಿತಾಂಶದ ಯಶಸ್ಸು ಅವರಿಗೆ ಸೇರಬೇಕು ಅಂತಕ್ಕಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಕೂಡ ಬಯಸ್ತೇನೆ. ಮತ್ತು ವಿಶೇಷವಾಗಿ ಜನರ ಮತದಾರರೇನಿದ್ದಾರೆ ಎಲ್ಲರ ನಿರೀಕ್ಷೆಯನ್ನು ಹುಸಿ ಮಾಡಿದ್ದಾರೆ. ಭಾಳ ಜನ ಹೇಳ್ತಾ ಇದ್ರು, 3 ಸೀಟ್ ಇದ್ದಾವೆ, ಮೂರು ಮೂರು ಜನ ಹಂಚ್ಕೊಂಡ್ಬಿಡ್ತಾರೆ, ಒಂದು ಕಾಂಗ್ರೆಸ್ ಬಂದ್ಬಿಡುತ್ತೆ ಸಂಡೂರಲ್ಲಿ, ಇಲ್ಲೆಲ್ಲ ಅವ್ರವ್ರದ್ದು ಇಲ್ಲಿ ಜನತಾದಳ ಇತ್ತು, ಜನತಾದಳ ಬರ್ತದೆ, ಅಲ್ಲಿ BJP ಇತ್ತು, BJP ಬರ್ತದೆ ಅಂತಕ್ಕಂಥ ಒಂದು ಭಾವನೆಯನ್ನು ಭಾಳಷ್ಟು ಜನ ಮಾತಾಡ್ತಾಯಿದ್ರು. ಆದರೆ ನಮಗೆ ಎಲ್ರಿಗೂ ಕೂಡ ವಿಶ್ವಾಸ ಇತ್ತು, ಈ ಬಾರಿ ನಮ್ಮ 5 ಗ್ಯಾರಂಟಿಗಳು ಏನು ಜನಕ್ಕೆ ನಾವು ಪ್ರಾಮಾಣಿಕವಾಗಿ ಮುಟ್ಟಿಸಿದ್ದೇವೆ ಅದು ಮತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವ ಮತ್ತು ಅವರ ಮೇಲೆ ವಿನಾಕಾರಣ ಆರೋಪಗಳನ್ನು ಮಾಡ್ತಕ್ಕಂಥದ್ದು, ಹೀಗೆ ಅವರಾಗೆ ಏನು ಇಲ್ಲಿನವರೆಗೂ ಕೂಡ ಯಾವ ಒಂದು ಕ್ಲೀನ್ ಇಮೇಜ್ ಇತ್ತು ಅಂತಕ್ಕಂಥದ್ದನ್ನು ನೀವೆಲ್ಲ ನಮಗೆ ನಾವು ಎಲ್ಲ ಬಲ್ಲೋ, ಆ ಇಮೇಜ್ಗೆ ಧಕ್ಕೆ ತರುವ ರೀತಿಯಲ್ಲಿ ವಿರೋಧ ಪಕ್ಷದವರು ಸುಳ್ಳು ಆರೋಪಗಳನ್ನು ಮಾಡಿ ಅದನ್ನು ಸತ್ಯ ಅಂತೇಳಿ ನಿರೂಪಣೆ ಮಾಡಲಿಕ್ಕೆ ಹೊರಟದಂಥದ್ದನ್ನು ಜನ ಇವತ್ತು ಖಂಡಿಸಿದ್ದಾರೆ ಅಂತ ಹೇಳಿ ಜನನೇ ಅವರಿಗೆ ಬುದ್ಧಿ ಕಲಿಸಿದ್ದಾರೆ ಅಂತಕ್ಕಂಥದ್ದನ್ನು ಹೇಳಲಿಕ್ಕೆ ಬಯಸ್ತೇನೆ. ಜೊತೆಯಲ್ಲಿ ಏನು ಈ ಇಳಿ ವಯಸ್ಸಲ್ಲಿ ಪಾಪ ದೇವೇಗೌಡರ ಬಗ್ಗೆ ನಮಗೆಲ್ರಿಗೂ ಕೂಡ ಗೌರವ ಇದೆ. ಆದರೆ ಅವರನ್ನು ಈ ಇಳಿ ವಯಸ್ಸಲ್ಲಿ ಬೀದಿನಲ್ಲಿ ಕರೆತಂದು ಅವರ ಆರೋಗ್ಯ ಸರಿ ಇಲ್ಲದೇ ಇದ್ದರೂ ಕೂಡ ಇವರ ಮಕ್ಕಳುಗಳು ಮೊಮ್ಮಕ್ಕಳುಗಳು ಸ್ವಾರ್ಥಕ್ಕೋಸ್ಕರ ಅವರಿಗೆ ಹಿಂಸೆ ಮಾಡಿರ್ತಕ್ಕಂಥದ್ದು ಇದೆಯಲ್ಲ, ಅದನ್ನು ಯಾರೂ ಕೂಡ ಒಪ್ಪೋದಿಲ್ಲ ಅನ್ನೋದನ್ನು ನಾವೆಲ್ಲ ಅರ್ಥಕೊಳ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಹಿಂಸೆ ಅಂತ ಹೆಂಗೆ ಬಂತು?
ಹಿಂಸೆ ಅಲ್ವಾ, ಪಾಪ ಅವರು ಕೂತ್ಕೊಳ್ಳೋಕ್ಕಾಗಲ್ಲ, ನಿಂತ್ಕೊಳ್ಳೋಕ್ಕಾಗೋದಿಲ್ಲ, ಇದೆಲ್ಲ ಇದ್ದರೂ ಕೂಡ ಹಿಂಸೆ ಕೊಟ್ಟಂಗೆ ತಾನೆ.
ಅವರೇ ಬಂದಿರೋದು.
ಅದಕ್ಕೆ ನಾನು ಒಮ್ಮೆ ಹೇಳಿದ್ದೆ, ಪತ್ರಿಕೆ ನಿಮ್ಮ ಮುಂದೆನೇ ಹೇಳಿದ್ದೆ, ನಾನೇನಾದರೂ ಅವ್ರ ಮಗ ಇದ್ದಿದ್ರೆ ನೀವೇನು ಚುನಾವಣೆಗೆ ಬರಬೇಡಿ, ನಮ್ಮ ರಾಜಕಾರಣ ನಾವು ಮಾಡ್ಕೊಳ್ತೀವಿ, ನೀವು ಆರೋಗ್ಯ ನೋಡಿಕೊಂಡು ಮನೆಯಲ್ಲಿ ನೀವು ಸಮಾಧಾನವಾಗಿ ಇಲ್ಲಿಂದಲೇ ನಮ್ಗೆ ಆಶೀರ್ವಾದ ಮಾಡಿ ಸಾಕು ಅಂತೇಳಿ ಹೇಳ್ತಾ ಇದ್ದೆ. ಅಂಥವ್ರನ್ನ ಕರ್ಕೊಂಬಂದು ಇವರು ಬೀದಿ ಬೀದಿನಲ್ಲಿ ಪಾಪ ಅವರಿಗೆ ತೊಂದರೆ ಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ವ್ಯಕ್ತ ಮಾಡಿದ್ದೇನೆ. ಅದು ಸರಿಯಾದಂಥದ್ದಲ್ಲ ಅಂತ ಹೇಳಿ ನಾನು, ಸರಿಯಾದಂಥದ್ದಲ್ಲ ಅಂದರೆ ಅವರು ಈ ರೀತಿ ಹಿಂಸೆ ಕೊಟ್ಟಂಥದ್ದು ಕಾರಣ ಸರಿಯಾದಂಥದ್ದಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಇವತ್ತಿನ ನಮ್ಮೆಲ್ಲ ಸಚಿವರುಗಳು, ಮುಖಂಡರುಗಳು, ನಮ್ಮ ಯತೀಂದ್ರರವರು ಮತ್ತು ಎಲ್ಲರೂ ಕೂಡ ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಕ್ಕಂಥದ್ದು ಅಂತ ಹೇಳಿದ್ರೆ, ಇನ್ನು 5ನೇ ತಾರೀಕು ಮೈಸೂರು, ಚಾಮರಾಜನಗರ, ಕೊಡಗು, ಹಾಸನ, ಮಂಡ್ಯ ಮತ್ತು ಚಿಕ್ಕಮಗಳೂರು ಇಷ್ಟು ಜಿಲ್ಲೆಗಳನ್ನು ಒಳಗೊಂಡಂತೆ ಏನು ಈ ಒಂದು ಚುನಾವಣೆಯಲ್ಲಿ ನಾವು ಜಯಶೀಲರಾಗಿದ್ದೀವಲ್ಲ, ಅದರ ಒಂದು ವಿಜಯೋತ್ಸವ ಆಚರಣೆ, ಅದ್ರ ಜೊತೆಯಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವ ಮತ್ತು ಕಾಂಗ್ರೆಸ್ ಪಕ್ಷದ ಬೆಳವಣಿಗೆ ಮತ್ತು ಗಟ್ಟಿತನವನ್ನು ಮಾಡಲಿಕ್ಕೆ ಇಲ್ಲಿ ಒಂದು ಬೃಹತ್ ಸಮಾವೇಶವನ್ನು ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಈಗಾಗಲೇ ಯೋಚನೆ ಚಿಂತನೆಯನ್ನು ಮಾಡಿದ್ದೇವೆ. ಇವತ್ತು ನಮ್ಮ ಪಕ್ಷದ ಇಲ್ಲಿನ ಎಲ್ಲ ಸ್ಥಳೀಯ ಸಂಸ್ಥೆಗಳಲ್ಲಿದ್ದಂಥ ಪದಾಧಿಕಾರಿಗಳು ಮತ್ತು ಕಾಂಗ್ರೆಸ್ಸಿನ ಎಲ್ಲ ಫ್ರಂಟಲ್ ಆರ್ಗನೈಸೇಷನ್ಸು ಮತ್ತು ಯಾರೆಲ್ಲ ಹಿಂದಿನ ಚುನಾವಣೆಗಳಲ್ಲಿ ಸೋತಿದ್ದಾರೆ, ಅವ್ರ ಜೊತೆಯಲ್ಲಿ ಯಾರೆಲ್ಲ ಅರ್ಜಿಗಳನ್ನ ಹಾಕಿ ಚುನಾವಣೆಗಳಲ್ಲಿ ನಾವು ಭಾಗವಹಿಸಬೇಕು ಅಂತ ಅಪೇಕ್ಷೆ ವ್ಯಕ್ತಪಡಿಸಿದರು, ಅವ್ರನ್ನೂ ಒಳಗೊಂಡಂತೆ ನಾವು ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಈ ಒಂದು ಬೃಹತ್ ಆದಂಥ ಒಂದು ಸಮಾವೇಶವನ್ನು 5ನೇ ತಾರೀಕು ಹಾಸನದಲ್ಲಿ ನಡೆಸಬೇಕು ಅಂತಕ್ಕಂಥದ್ದು. ಇದರಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರು ಮತ್ತು ಎಲ್ಲ ಮುಖಂಡರುಗಳು ಕೂಡ ಭಾಗವಹಿಸ್ತಾರೆ. ಈ ಒಂದು ಅಂಶವನ್ನು ನಿಮ್ಮ ಮೂಲಕ ನಾನು ಈ 5 ಜಿಲ್ಲೆಗಳ ಎಲ್ಲ ಕಾರ್ಯಕರ್ತರಿಗೆ, ಕಾಂಗ್ರೆಸ್ಸಿನ ಅಭಿಮಾನಿಗಳಿಗೆ ಮನವರಿಕೆ ಮಾಡಿಕೊಡ್ಲಿಕ್ಕೆ ಬಯಸ್ತೇನೆ. ಇನ್ನು ಮುಂದೆ ಇದರ ವಿವರವಾದಂಥ ರೂಪುರೇಷೆಗಳನ್ನು ಸನ್ಮಾನ್ಯ ಹಿರಿಯರಾಗಿರ್ತಕ್ಕಂಥ ಮಹಾದೇವಪ್ಪನವರು ತಮಗೆ ತಿಳಿಸ್ಕೊಡ್ತಾರೆ ಅಂತ.
ಅವರು ಹೇಳ್ದಂಗೆ 3 ಕ್ಷೇತ್ರಗಳ ಉಪಚುನಾವಣೆ ಏನು ನಡೀತು, ಜಿದ್ದಾಜಿದ್ದಿಲೇ ಚುನಾವಣೆ ಪ್ರಚಾರ ನಡೀತು. ಈ ಚುನಾವಣೆಯಲ್ಲಿ JDS BJP ಜೊತೆಗೆ ಸ್ಪರ್ಧೆ ಮಾಡಿದ್ರು. ಸ್ಪರ್ಧೆ ಮಾಡೋಕ್ಕಿಂತ ಮೊದಲೇ ಅವರು ತುಂಬ ಆಸೆ ಇಟ್ಕೊಂಡಿದ್ರು, ಸಿದ್ದರಾಮಯ್ಯರವ್ರನ್ನ ಸುಳ್ಳನ್ನು ಸತ್ಯ ಮಾಡೋದ್ರ ಮುಖಾಂತರ ಒಂದು ರಾಜಕೀಯ ಪಿತೂರಿ ಮೂಲಕ ಸಿಲುಕಿಸಿ ಅವರ ವ್ಯಕ್ತಿತ್ವಕ್ಕೆ, ಅವರ ನಾಯಕತ್ವಕ್ಕೆ ಮಸಿ ಬಳಿದು ಜನರ ಆಶೀರ್ವಾದದಿಂದ ಆಯ್ಕೆಯಾಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಿ ಬೇಗ ಆತುರದಿಂದ ಮತ್ತೊಮ್ಮೆ ಆಪರೇಷನ್ ಕಮಲದ ಮುಖಾಂತರ ಸರ್ಕಾರ ರಚನೆ ಮಾಡ್ತಕ್ಕಂಥ ಉತ್ಸಾಹದಲ್ಲಿದ್ದರು. ಒಂದು ಮೂಡ ಸೈಟು, ಅವರೇನು ಮೂಡ ಸೈಟ್ಗಳನ್ನ ತಗೊಂಡಿರಲ್ಲ, ಅವರು 3 ಎಕರೆ 14 ಗುಂಟೆ ಜಮೀನು ಹೋಯ್ತು. ಜಮೀನಿಗೆ ಪರ್ಯಾಯವಾಗಿ ಅವರ ಆಸ್ತಿ ಬರೋದು, ಅವ್ರು ಕಳ್ಕೊಂಡಿರೋ ಆಸ್ತಿಗೆ ನಮಗೆ ಪರ್ಯಾಯವಾಗಿ ಕೊಡಿ ಅನ್ನೋದಷ್ಟೇ ಸಬ್ಜೆಕ್ಟು. ಇದರಲ್ಲಿ ಮುಖ್ಯಮಂತ್ರಿಗಳ ಪಾತ್ರ ಆಗಲಿ ಯಾರ ಪಾತ್ರ ಏನೂ ಇಲ್ಲ, ಯಾರು ಯಾರು ಫೇವರ್ ಮಾಡೋದು ತೆಗೆದಿಲ್ಲ. ಈ ವಿಷಯವನ್ನು ಕೇಂದ್ರದಿಂದ ರಾಜಭವನದ ಮೂಲಕ ಒಂದು ಸಾಮಾನ್ಯನ ಅರ್ಜಿಯ ಮೇಲೆ ಇಷ್ಟೊಂದು ತಾರ್ಕಿಕ ಅಂತ ತಗೊಂಡು ಪಾದಯಾತ್ರೆ ಮಾಡಿದ್ರು. ಇಲ್ಲದೇ ಇರುವಂಥ ಸುಳ್ಳನ್ನೆಲ್ಲ ಬಿತ್ತರಿಸಿ ಸತ್ಯ ಮಾಡೋಕ್ಕೆ ನೋಡಿದ್ರು. ಸೊ ಈ ಚುನಾವಣೆಯಲ್ಲಿ ಅವರೆಲ್ಲ ವರ್ಕೌಟ್ ಮಾಡ್ತಂತ ತಿಳ್ಕೊಂಡ್ರು. ಸೊ ಚುನಾವಣೆಯಲ್ಲಿ ಜನ ಯಾವುದಕ್ಕೂ ಮನ್ನಣೆ ಕೊಡಲಿಲ್ಲ. ಇವರ ರಾಜಕೀಯ ಸಿದ್ಧಾಂತ, ಸರ್ವಾಧಿಕಾರಿ ಪ್ರವೃತ್ತಿ, ಸುಳ್ಳನ್ನು ಸತ್ಯ ಮಾಡ್ತಕ್ಕಂಥ ರಾಜಕೀಯದ ಕೀಳು ಮಟ್ಟದ ನಡೆ ಈ ಚುನಾವಣೆಯಲ್ಲಿ ಜನ ಆಶೀರ್ವಾದ ಮಾಡಲಿಕ್ಕೆ ನಮ್ಮ 5 ಗ್ಯಾರಂಟಿಗಳು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಎಲ್ಲ ಸಮುದಾಯಗಳಿಗೆ ಸಾಮಾನ್ಯ ಕನಿಷ್ಠವಾದಂಥ ಆದಾಯ ಬರೋ ರೀತಿಯಲ್ಲಿ 1,20,00,000 ಕುಟುಂಬಗಳಿಗೆ ಮಾಸಿಕ 5,000 ರೂಪಾಯಿ ವರಮಾನ ಬರತಕ್ಕಂಥ ತೀರ್ಮಾನ ಮಾಡಿದ್ದು ದೇಶದ ಇತಿಹಾಸದಲ್ಲಿ ಮೊದಲನೇ ಸರ್ಕಾರ ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ. ಸೊ ನಮ್ಮ ಆಡಳಿತ ಮತ್ತು ಗ್ಯಾರಂಟಿಗಳಿಗೆ ಬೆಂಬಲ ನೀಡಿ JDS BJPಯ ರಾಜಕೀಯ ಪಿತೂರಿ ಮತ್ತು ಕುತಂತ್ರವನ್ನು ಬಯಲಿಗೆಳೆದು ಈ 3 ಉಪಚುನಾವಣೆಯಲ್ಲಿ ನಾವು ನಿರೀಕ್ಷೆಗಿಂತ ಹೆಚ್ಚಾಗಿಯೇ ಜನ ಆಶೀರ್ವಾದ ಮಾಡಿ ನಮ್ಮ ಸರ್ಕಾರಕ್ಕೆ, ನಮ್ಮ ಪಕ್ಷಕ್ಕೆ ಬೆಂಬಲ ಆಶೀರ್ವಾದ ಕೊಟ್ಟಿದ್ದಾರೆ. ನಮಗೆ ಇನ್ನೂ ಹೆಚ್ಚು ಉತ್ಸಾಹದಿಂದ ಕೆಲಸ ಮಾಡೋಕ್ಕೆ ನಮಗೆ ಇನ್ನೂ ಶಕ್ತಿ ಆಶೀರ್ವಾದವನ್ನು ಜನರು ಕೊಟ್ಟಿದ್ದಾರೆ. ಈ ಚುನಾವಣೆ ನೇರವಾಗಿ ವಿರೋಧ ಪಕ್ಷಗಳಿಗೆ ಉತ್ತರ ಏನು ಕೊಟ್ಟಿದೆ ಅಂದರೆ, ವಿರೋಧ ಪಕ್ಷವಾಗಿ ರಾಜ್ಯದ ಸಮಸ್ಯೆ, ಜನರ ಸಮಸ್ಯೆಗಳು, ಅಭಿವೃದ್ಧಿಗೆ ನೀವು ವಿರೋಧ ಪಕ್ಷವಾಗಿ ಸಲಹೆ ಕೊಡಿ, ರಚನಾತ್ಮಕವಾದಂಥ ಟೀಕೆ ಮಾಡಿ, ಇಲ್ಲ ಸಲ್ಲದ ಆರೋಪ ಮಾಡಬೇಡಿ, ಒಬ್ಬ ಪ್ರಾಮಾಣಿಕ ರಾಜಕಾರಣಿ ಮುಖಕ್ಕೆ ಮಸಿ ಬಳಿತಕ್ಕಂಥ, ವ್ಯಕ್ತಿತ್ವ ಹಾಳು ಮಾಡ್ತಕ್ಕಂಥ ಕೆಲಸ ಮಾಡಬೇಡಿ ಅಂತ ಹೇಳಿದ್ದಾರೆ. ಈ ಒಂದು ಚುನಾವಣೆಯ ಸಾಧನೆ ನಮ್ಮ ಪಕ್ಷದ ಮುಖ್ಯಮಂತ್ರಿಗಳು, ನಮ್ಮ ಪಕ್ಷದ ಅಧ್ಯಕ್ಷರು DK Shivakumar ಮತ್ತು ಕಾಂಗ್ರೆಸ್ನ ಎಲ್ಲ ಮಂತ್ರಿಗಳು, ಶಾಸಕರು, ಕಾರ್ಯಕರ್ತರ ಪರಿಶ್ರಮದಿಂದ ಜನ ಆಶೀರ್ವಾದ ಮಾಡಿದರೆ ಅದು ಹೆಮ್ಮೆ ಪಡ್ತಕ್ಕಂಥ ವಿಷಯ. ಅದಕ್ಕೆ ಈ ಮೂರು ಕ್ಷೇತ್ರಗಳ ಮತದಾರರನ್ನು ನಾವು ಅಭಿನಂದಿಸ್ತೇವೆ. ಎರಡನೇದಾಗಿ, ನಾನು ಹಾಸನಕ್ಕೆ ಬಂದು ಸುಮಾರು ವರ್ಷಗಳೇ ಆಯಿತು. ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಾಗ ತಾವೆಲ್ಲ ವ್ಯಾಪಕವಾಗಿ ಬೆಂಬಲ ಕೊಟ್ಟಿದ್ರಿ ಮತ್ತು ಅಂದಿನ ಸಂದರ್ಭದಲ್ಲಿ ಇಡೀ ಹಾಸನ ಜಿಲ್ಲೆಯ ಸಮಸ್ತ ಜನರು ಕೂಡ ಅಭಿವೃದ್ಧಿಯ ಪರವಾಗಿ ನಿಂತಿರೋದನ್ನು ನೋಡಿದ್ದೀವಿ. ಸಾವಿರಾರು ಕೋಟಿ ರೂಪಾಯಿ ಯೋಜನೆಗಳನ್ನು ತಂದಿರೋದ್ರಿಂದ ಈ ರಸ್ತೆಗಳು, ಬಿಲ್ಡಿಂಗ್ಗಳು, ಇಲ್ಲಾಗಿರ್ತಕ್ಕಂಥ ಅಭಿವೃದ್ಧಿಗಳನ್ನು ಕಣ್ಣಿಗೆ ಕಾಣೋ ರೀತಿಯಲ್ಲಿ, ಇನ್ಕ್ಲೂಡಿಂಗ್ ನಮ್ಮ ಸಿರಾಡಿ ಘಾಟ್ ಹೇಗಿತ್ತು, ಈಗ ಹೇಗಿದೆ ಅನ್ನೋದನ್ನು ಸ್ವತಃ ನಾವು ಪತ್ರಿಕೆಯವರೆಲ್ಲ ಅಲ್ಲೇ ಹೋಗಿ ಹತ್ತಾರು ಸಾರಿ ನೋಡಿದ್ದೀವಿ. ರಸ್ತೆಗಳು ನಮ್ಮ ಗುಂಡಿ ಬಿದ್ದಂಥ ರಸ್ತೆಗೆ ಸ್ಟ್ರೈಕ್ ನಡೀತಿದ್ದಾಗ ಯಾವುದು ದುದ್ದ ಹಾಸನ್ ರೋಡ್ ಇರ್ಬೋದು ಮತ್ತು ಈ ಥರ ರಸ್ತೆಗಳೆಲ್ಲ ತಾವು ಎಲ್ಲ ನೋಡಿದ್ದೀರಿ. ಅದಕ್ಕೆ ಅಭಿವೃದ್ಧಿಗೆ ಯಾವಾಗಲೂ ಜನ ಸ್ಪಂದನೆ ಮಾಡ್ತಾರೆ, ಸಹಕಾರ ಮಾಡ್ತಾರೆ. ಅದಕ್ಕೆ ಒಂದು ದೊಡ್ಡ ಉದಾಹರಣೆ. ಈಗ 5ನೇ ತಾರೀಕು ಡಿಸೆಂಬರ್ಗೆ ಅದು ಪಕ್ಷದ ಕಾರ್ಯಕ್ರಮ ಅಲ್ಲ ಅಥವಾ ಸರ್ಕಾರ ಆಯೋಜನೆ ಮಾಡೋ ಕಾರ್ಯಕ್ರಮವೂ ಅಲ್ಲ. ಸಿದ್ದರಾಮಯ್ಯನವರ ಸ್ವಾಭಿಮಾನಿ ಸಮಾವೇಶ ಮಾಡಬೇಕು ಅಂತ ಅವರ ಅಭಿಮಾನಿಗಳ ಸಂಘ ನಮ್ಮನ್ನು ಭೇಟಿ ಮಾಡಿ ಕೇಳಿದರು. ಅದಕ್ಕೆ ಸಂತೋಷ, ನೀವು ನಿಮ್ಮ ಅಭಿಮಾನದಿಂದ ನೀವು ಮಾಡ್ತಕ್ಕಂಥ ಯಾವುದೇ ಕಾರ್ಯಕ್ರಮಕ್ಕೆ ನಮ್ಮದು ಬೆಂಬಲ ಇದೆ ಅಂತ ಹೇಳಿದ್ದೀವಿ. ಅದಕ್ಕೆ ಅವರು ಸ್ವತಃ ಇಲ್ಲಿ ಬಂದು ಆ ಸ್ಥಳ ಎಲ್ಲ ಪರಿಶೀಲನೆ ಮಾಡಿ ನಮಗೂ ಮನವಿಯನ್ನು ಕೊಟ್ಟಿದ್ದಾರೆ. ಅವರು ಏನು ಸ್ವಾಭಿಮಾನಿ ಸಂಘದ ಸದಸ್ಯರು ಒಂದು ಸಮಾವೇಶ ಮಾಡಬೇಕು ಸಿದ್ದರಾಮಯ್ಯನವರ ಸ್ವಾಭಿಮಾನಿಗಳು ಅಂತ ಬಯಸಿದ್ದಾರೆ. ಆ ಒಂದು ಸಮಾವೇಶಕ್ಕೆ ಯಶಸ್ವಿ ಕೋರಲಿಕ್ಕೆ ನಾವೆಲ್ಲರ ಸಹಕಾರ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳಿದ್ದೀವಿ. ಅದಕ್ಕೆ ಅವರು ಏನು ಸಂಘಟನೆ ಮಾಡ್ತಾರೆ, ಏನು ಬೆಂಬಲ ನಮ್ಗೆ ಕೇಳ್ತಾರೆ, ಅದಕ್ಕೆ ಕೊಡಲಿಕ್ಕೆ ನಾವೆಲ್ಲ ಸೇರಿದ್ದೀವಿ. ರಾಜಣ್ಣವರು ಹೇಳಿದಂಗೆ ಚಾಮರಾಜನಗರ, ಮೈಸೂರು, ಕೂರ್ಗು, ಮೆರಕೆರೆ, ಮಂಡ್ಯ ಮತ್ತು ಹಾಸನ್, ಚಿಕ್ಕಮಗಳೂರು ಇಷ್ಟು ಜಿಲ್ಲೆಗಳು. ಅವರು ಮೈಸೂರಲ್ಲೇ ಮಾಡಬೇಕು ಅಂತ ಉದ್ದೇಶ ಇಟ್ಕೊಂಡಿದ್ರು. ಅವರ ಸ್ನೇಹಿತರಲ್ಲೇ ಕೆಲವರು ಮೈಸೂರಲ್ಲಿ ಅನೇಕ ಕಾರ್ಯಕ್ರಮ ಮಾಡಿದಿರಿ, ಹಾಸನದಲ್ಲಿ ಮಾಡೋಣ ಅಂತ ಸಲಹೆ ಕೊಟ್ಟರು. ಅದಕ್ಕೆ ಅವರು ಅವರ ನಿರ್ಧಾರವನ್ನು ಬದಲಾವಣೆ ಮಾಡಿ ನಮಗೆಲ್ಲ ಪುನಃ ಬಂದು ಹೇಳಿದ್ರು, ನಾವು ಹಾಸನದಲ್ಲಿ ಮಾಡ್ತೀವಿ ಅಂತೇಳಿ. ಆವಾಗ ನಮ್ಮ ರಾಜಣ್ಣವರು, ನಮ್ಮ MLA ಅವರು, ಶಿವಲಿಂಗೇಗೌಡರು, MP ಅವರು ಮತ್ತು ಈ ಬೆಳಿಗ್ಗೆ ನಮ್ಮ ಎಲ್ಲ ಮುಖಂಡರಿಗೆ ಅವರು ತಿಳಿಸಿ ಇವತ್ತು ನಾವೆಲ್ಲ ಸೇರಿದ್ದೀವಿ. ಅವರು ಮಾಡ್ತಕ್ಕಂಥ ಈ ಸಮಾವೇಶಕ್ಕೆ ನಾವೆಲ್ಲರೂ ಬೆಂಬಲ ಕೊಡ್ತೀವಿ. ಆ ಸಮಾವೇಶ ಯಾವುದಾದ್ರೂ ಒಂದು ಸಂಘಟನೆ ಆಗುತ್ತೆ ಅಂದರೆ ಸಹಜವಾಗಿ ನಾವು ಸರ್ಕಾರದ ಸಾಧನೆಗಳಿರ್ಬೋದು, ನಾಯಕನ ವ್ಯಕ್ತಿತ್ವ ಇರ್ಬೋದು, ಅನೇಕ ರಾಷ್ಟ್ರ ರಾಜಕೀಯ ಸಂಗತಿಗಳಿರ್ಬೋದು, ಕಾನ್ಸ್ಟಿಟ್ಯೂಷನ್ ಆ್ಯಂಡ್ ಡೆಮೋಕ್ರಸಿ ಮ್ಯಾಟ್ರ್ ಇರ್ಬೋದು, ಸೋಷಿಯಲ್ ಜಸ್ಟಿಸ್ ಇರ್ಬೋದು, ಇವನ್ನೆಲ್ಲ ಕೂಲಂಕುಷವಾಗಿ ಚರ್ಚೆ ಮಾಡಿ ಆ ಒಂದು ಚಳುವಳಿಗೆ, ಸಾಮಾಜಿಕ ಚಳುವಳಿ, ಆ ಸಂಘಟನೆಗೆ ಬೆಂಬಲ ಕೊಡ್ತಕ್ಕಂಥದ್ದು ನಮ್ಮ ಉದ್ದೇಶ ಆಗಿದೆ. ಆ ಕಾರ್ಯಕ್ರಮ ಇಲ್ಲೇ ಮಾಡ್ತಾರೆ. ಹಿಂದೆ ನಾವು ಅಹಿಂದ ಸಮಾವೇಶ ಇಲ್ಲೇ ಮಾಡಿದ್ವಿ. ಅದೇ ಮಾದರಿಯಲ್ಲಿ ಮಾಡಬೇಕು ಅಂತೇಳಿ ಅವರು ಅಭಿಪ್ರಾಯ ಪಟ್ಟಿದ್ದಾರೆ. ಅವರ ಅಭಿಪ್ರಾಯಕ್ಕೆ ನಾವೆಲ್ಲ ಬೆಂಬಲ ಕೊಟ್ಟು ಅದನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಕೇಳಿದ್ದಾರೆ. ಅದಕ್ಕೆ ಅವರು ಆಗ್ತಕ್ಕಂಥ ಕಾರ್ಯಕ್ರಮಗಳಿಗೆ ಸಂಪೂರ್ಣವಾಗಿ ನಮ್ಮ ಸಹಕಾರ ಬೆಂಬಲ ಕೊಟ್ಟು ಈ ಕಾರ್ಯಕ್ರಮವನ್ನು ಅವರು ಯಶಸ್ವಿಯಾಗಿ ಮಾಡ್ತಾರೆ ಅಂತ ನಾವು ಬಯಸಿದ್ದೇವೆ. ಸ್ಥಳನೂ ಕೂಡ ನಿಗದಿ ಮಾಡಿದ್ದಾರೆ. ಉಳಿದ ಕಾರ್ಯಕ್ರಮವನ್ನು ಆ ಸ್ವಾಭಿಮಾನಿ ಸಂಘ ಕಾರ್ಯಕ್ರಮಗಳನ್ನು ರೂಪುರೇಷೆಗಳನ್ನು ಮಾಡ್ತಾರೆ. ಹಿಂದೆ ನಾವು ಅವ್ರಿಗೇನು ಸಹಕಾರ ನಮ್ಮಿಂದ ಬಯಸ್ತಾರೆ ಕೊಡ್ತೀವಿ.
ಸರ್, ಯಾವ ಹಿನ್ನೆಲೆಯಲ್ಲಿ ಜೊತೆಗೆ ಯಾವ ಉದ್ದೇಶದಿಂದ ಸ್ವಾಭಿಮಾನಿ ಸಮಾವೇಶ, ಈ ಸಮಾವೇಶಕ್ಕೆ
ಶಕ್ತಿ ಪ್ರದರ್ಶನದ ಪ್ರಶ್ನೆ ಅಲ್ಲವೇ ಅಲ್ಲ. ನಾನು ಹೇಳಿದ ಮಾತಲ್ಲ ಇದು. ನಮ್ಮ ಹಿಂದಿನ ನಾಯಕರಾಗಿದ್ದಂಥ ದೇವೇಗೌಡರು ಶಾಸಕಾಂಗ ಪಕ್ಷದಲ್ಲಿ Siddaramaiah is an institution, is not a person. Siddaramaiah ಒಂದು ಶಕ್ತಿ ಅಂತ ಅವರು ಹೇಳಿದರು. ಹೀಗಾಗಿ he himself is a strength.
ಇಲ್ಲಿಂದ ಸರ್, ಈ ಸಮಾವೇಶದ ಮುಖೇನ ಏನಾದರೂ ಪೊಲಿಟಿಕಲ್ ಅಂದ್ರೆ ಇಂಟರ್ನಲ್ ಪಾರ್ಟಿ ಪೊಲರೈಸೇಷನ್ ಆಗುತ್ತಾ? ಯಾಕಂದ್ರೆ ನೆಕ್ಸ್ಟ್ ಎಕ್ಸ್ಪೆನ್ಷನ್ ಅಂತ ಹೇಳ್ತಾರೆ, ಈ ತರ ಏನಾದ್ರು ಅವ್ರಿಗೆ ಏನಾದರೂ ಒಂದು ಫೇರ್ವೆಲ್ ಟೈಪ್
ಆ ರಾಜಕೀಯ ಕಾರ್ಯಕ್ರಮಗಳಿಗೂ ಈ ಸಮಾವೇಶಕ್ಕೂ ಯಾವುದೇ ಸಂಬಂಧ ಇಲ್ಲ. ಅವರ ಸ್ವಾಭಿಮಾನಿಗಳು ಅಭಿಮಾನದಿಂದ ಅವರನ್ನು ಪ್ರೀತಿ ಗೌರವದಿಂದ ಬೆಂಬಲಿಸಿ ನಮ್ಮ ಜೊತೆಲಿ ಸದಾಕಾಲ ಇರ್ತೀವಿ ಅಂತ ಹೇಳ್ತಕ್ಕಂಥ ಅವರ ಅಭಿಮಾನದ ದ್ಯೋತಕದ ಸಭೆ ಇದು.
ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವರ ಹೆಸರಿಗೆ ಸಾಕಷ್ಟು ಕಳಂಕ ತರಕಾಗಿದೆ. ಆ ಒಂದು ಹಗರಣದಿಂದ ಹೊರತಾಗಿ ಸಿದ್ದರಾಮಯ್ಯ ಶಕ್ತಿ ಇದೆ ಅನ್ನೋದನ್ನ ಒಂದು ಪ್ರದರ್ಶನ ಮಾಡುವಂಥ ಸಮಾವೇಶ ಆಗುತ್ತೆ.
ಮೂಡ ಅನ್ನೋದು ಒಂದು ಹಗರಣ ಅಲ್ಲ, ಮೂಡ ಅನ್ನೋದು ಒಂದು ಹಗರಣ ಅಲ್ಲ.
ಬಿಜೆಪಿಗೆ ಮೆಸೇಜ್
ನಾನ್ ಇಶ್ಯೂನ ಇಶ್ಯೂ ಮಾಡೋಕೆ ಹೊರಟವರು JDS, BJP. It's a non issue. A non issue is being converted to an issue and motivated politically with a political conspiracy.
ಬಿಜೆಪಿಗೆ ನಾವು ಮೆಸೇಜ್ ಕೊಡೋದಕ್ಕೆ ಸಿದ್ದರಾಮಯ್ಯ ಶಕ್ತಿ ಇದೆ, ಅವ್ರ ಜೊತೆ ಜನ ಇದೆ.
ಮೂರು ಉಪಚುನಾವಣೆಗಳಲ್ಲಿ ಸಂದೇಶ ಕೊಟ್ಟಿದ್ದಾರಲ್ಲ ಜನ. ಮೂರು ಉಪಚುನಾವಣೆಗಳಲ್ಲಿ ಸಂದೇಶ ಕೊಟ್ಟಿದ್ದಾರೆ ಜನ.
ಎಷ್ಟು ಜನ ಸೇರ್ತಾರೆ ಸರ್ ಸಮಾವೇಶಕ್ಕೆ?
ಅದು ಅವ್ರ ಸಂಘಟಕರು ಹೇಳಬೇಕು.
DCM ಇವತ್ತೊಂದು ಹೇಳಿದ್ದಾರೆ ಸರ್, ಇದು 28ರ ಚುನಾವಣೆಗೆ ದಿಕ್ಸೂಚಿ ಆಗುತ್ತೆ ಅಂತ. ನಿಮ್ಮ ವಿಶ್ಲೇಷಣೆ?
ಯಾವುದು?
ಈ ಚುನಾವಣೆ ರಿಸಲ್ಟ್ 28ರ ಚುನಾವಣೆಗೆ ದಿಕ್ಸೂಚಿ ಆಗುತ್ತೆ ಅಂತ ಹೇಳಿದ್ದಾರೆ. ನಿಮ್ಮ ವಿಶ್ಲೇಷಣೆ ಯಾವ DCM DK Shivakumar ಅವರು.
ಯಾರು? DC ನಮ್ಮ ಪಕ್ಷದ ಅಧ್ಯಕ್ಷರು ನಮಗೆಲ್ಲ ನಂಬಿಕೆ, ಭರವಸೆ, ವಿಶ್ವಾಸ ಇದೆ. 2028ರಲ್ಲಿ ಮತ್ತೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬರುತ್ತೆ.
ಸರ್, ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಮತ್ತೆ ಹಿಡಿತ ಅಂದ್ರೆ ಕಾಂಗ್ರೆಸ್ ಸ್ವಲ್ಪ ಹಿಡಿತ ಕಮ್ಮಿ ಆಯಿತು, ಮತ್ತೆ ಹಿಡಿತ ಸಾಧಿಸೋಕ್ಕೋಸ್ಕರ ಈ ಸಮಾವೇಶ ಸರ್ ಎಲ್ಲ ಐದು ಜಿಲ್ಲೆಗಳು.
As long as people are there with Congress, ನಾವು ಯಾವಾಗಲೂ ಸ್ಟ್ರಾಂಗಾಗಿ ಇರ್ತೀವಿ.
ಸರ್, ಈಗ ಗ್ಯಾರಂಟಿ ಯೋಜನೆಗಳಿಂದಲೇ ಸರ್ಕಾರ ಈ ಫಲಿತಾಂಶ ಎಲ್ಲ ಬಂದಿದೆ, ಗೆದ್ದಿದೆ. ಜಿಲ್ಲೆಯಲ್ಲಿ ಆ ಯೋಜನೆ ಅನುಷ್ಠಾನ ಸಮಿತಿಗೆ ಅಧ್ಯಕ್ಷರೇ ಇಲ್ಲ ಸರ್ ಹಾಸನ.
ಮಾಡ್ತಾರೆ. ಲಿಸ್ಟ್ ಕೊಟ್ಟಿಲ್ಲ, ಲಿಸ್ಟು ಕೊಟ್ಟಿಲ್ಲ ಅನ್ನೋ ಕಾಡುತ್ತೆ.
ಬೇರೆ ಜಿಲ್ಲೆಯಲ್ಲೆಲ್ಲ ಇದ್ದಾರೆ. ಲಿಸ್ಟ್ ಕೊಟ್ಟವರಂತೆ ಸರ್.
ಕೊಟ್ಟಿದ ತಕ್ಷಣ ಆಗುತ್ತೆ, ಕೊಟ್ಟಿದ್ರೆ ಡಿಲೇ ಆಗೋದಿಲ್ಲ. ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾರೆ, ಇವಿಲ್ಲ
ಆದಷ್ಟು ಜಾಗ್ರತೆ ಮಾಡೋಣ. ಹೂಡ ಇದೆ, ಅದಿದೆ, ಇನ್ನೂ ಭಾಳಷ್ಟು ಇದ್ದಾವೆ.
ಇದ್ದಾರೆ, ಅದೆಲ್ಲ ಮಾಡ್ತಾರೆ. ಆ ಪ್ರಕ್ರಿಯೆಯಲ್ಲಿ ಇದ್ದೇವೆ.
ಮೂರು ಕ್ಷೇತ್ರಗಳ
ರಾಜಣ್ಣವರು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ಅವರು ಎಫಿಷಿಯೆಂಟ್ ಇದ್ದಾರೆ, ಸ್ಟ್ರಾಂಗ್ ಇದ್ದಾರೆ, ಎಲ್ಲ ವಿಶ್ವಾಸ ತಗೊಂಡು ಸ್ಟಡಿ ಲೀಡರ್ನ ಮಾಡ್ತಾರೆ.
ಮೂರು ಕ್ಷೇತ್ರಗಳ ಫಲಿತಾಂಶ ಕ್ರೆಡಿಟ್ ಯಾರು?
Entire party and party cadres and leaders.
Okay.
ಬರ್ತಿದ್ರೆ ಸರ್ ಮತ್ತೆ.
Long time.
ಮಾಡಿ.
ಹೇಳ್ಬಿಡೋದು.